ಓ ನಮಸ್ಕಾರ ರೀ ಕಾಕ, ನಮಸ್ಕಾರ ರೀ ಅಣ್ಣ, ನಮಸ್ಕಾರ ಸಣ್ಣವ. ಈ ಕಡೆ ಒಂದು ಸ್ವಲ್ಪ ಕೇಳು. ಏನಂತಂದ್ರ ತಾಳಿಕೋಟೆ ಒಳಗ ಭಗತ್ ಸಿಂಗ ಯುವಕ ಮಂಡಳಿಯವರು ಅಂದ್ರ ಗಜಾನನ ಉತ್ಸವ 8 ವರ್ಷಗಳ ಕಾಲ ನಿರಂತರ ನಡೆಸ್ಕೊಂಡು ಬಂದಾರಲ್ಲ. ಈ ವರ್ಷ ಒಟ್ಟ ವಿಶೇಷವಾಗಿ ಏನಾರ ಒಂದು ಮಾಡ್ತಿರ್ತಾರೆ. ಈ ವರ್ಷ ಏನು ಮಾಡ್ಯಾರಂದ್ರ ಕಣ್ಣಿನ ತಪಾಸಣೆ ಮಾಡಿಸೋದು, ಶಸ್ತ್ರಚಿಕಿತ್ಸೆ ಕಣ್ಣಿಂದ ಆಪರೇಷನ್ ಇದ್ರೆ ಮಾಡಿಸೋದು, ಇದು ಉಚಿತವಾಗಿ ಮಾಡಿಸ್ಬೇಕಂತ ಲೆಕ್ಕ ಹಾಕ್ಕೊಂಡಾರ. ಇದಕ್ಕೆ ಬಿಜಾಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಯವರು, ರೆಡ್ ಕ್ರಾಸ್ ಸಂಸ್ಥೆಯವರು, ಹೀಗೆ ಅದೆಲ್ಲ ಟೀಮ್ ಸೇರಿಕೊಂಡು ತಾಳಿಕೋಟೆಗೆ ಸೋಮವಾರ ದಿನ ಅಂದ್ರೆ 9ನೇ ತಾರೀಕ, ಸೆಪ್ಟೆಂಬರ್ 9ನೇ ತಾರೀಕ ಸೋಮವಾರ ದಿನ ಮುಂಜಾನೆ 10 ಅನ್ನೋದ್ರೊಳಗೆ ಶಿವಾಜಿ ಮಹಾರಾಜರ, ಛತ್ರಪತಿ ಶಿವಾಜಿ ಮಹಾರಾಜರ ಸರ್ಕಲ್ ಅದಲ್ಲ, ಅಲ್ಲಿಗೆ ಬಂದು ಬಿಡ್ತಾರೆ. ಹಿಂಗಾಗಿ ನಾವೇನಿಲ್ಲ ನೋಡು, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ತಾಳಿಕೋಟೆಗೆ ಹೋದ್ರಾಯ್ತು. ಈ ಕಡೆ ಸಂತೆ ಆತದ, ಆ ಕಡೆ ಕಣ್ಣು ಚೆಕ್ ಮಾಡಿಸ್ಕೊಳ್ಳೋದಾತದ, ಎರಡೂ ಆಗ್ತದ ನೋಡವ. ತಡ ಮಾಡೋದು ಬೇಡ, ನಡಿ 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 ಹೋಗ್ಬಿಡಮ್ ನಡಿ. ತಾಳಿಕೋಟೆಯ ಭಗತ್ ಸಿಂಗ್ ಯುವಕ ಮಂಡಳಿಯವರ ಈ ಸಾಮಾಜಿಕ ಸೇವೆಗೆ ನಾವು ಒಂದು ಕಡೆ ಜೈ ಅಂದ್ಬಿಡಮ್ ನಡಿ. ಬಾ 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 ಬಾ. ನಮಸ್ಕಾರ, ಇಂತಿ ನಿಮ್ಮ ಪ್ರೀತಿಯ sahebagouda biradar.